ಸ್ವಾಗತವನ್ನು ಕೋರುತ್ತೇವೆ. ಹಾಗೂ ಈಗ ಈ ಗೋಮಾಳದ ಬಗ್ಗೆ ಯಾರನ್ನ ಚೆನ್ನಾಗಿ ತಿಳಿದಿರೋರು ಸ್ವಲ್ಪ ಮೈಕ್ನಾಗ ಹೇಳಿದ್ರೆ ನಮ್ಮ ರಾಜ್ಯಾಧ್ಯಕ್ಷರು ಇವರು ನಮ್ಮವರ ಮಾತಾಡಿ, ಆಮೇಲೆ ಇಲ್ಲಿಂದ ಮುಗಿದಾದ್ಮೇಲೆ ಪಾದಯಾತ್ರೆ ಜಮೀನು ಹತ್ರಕ್ಕ ಪಾದಯಾತ್ರೆ ಪ್ರಾರಂಭ ಆಗುತ್ತೆ.
ವಿನಂತಿ. ಹಾಗೂ ಕರ್ನಾಟಕ ರಾಜ್ಯ ರೈತ ಸಂಘದ ಎಲ್ಲ ಅಧ್ಯಕ್ಷರು ಹಾಗೂ ಸಭಾ ನಡವಳಿಕೆಯ ಭಾಗವಹಿಸಿದಂಥ ಎಲ್ಲ ಅಧ್ಯಕ್ಷರು ನನ್ನ ನಮನಗಳು. ಈ ಗ್ರಾಮದ ಪರವಾಗಿ ಹೇಳಿ ಮಾತಾಡಬೇಕು ಅಂತ ನಾನು ಇಚ್ಛೆಪಡ್ತಾ ಇದ್ದೀನಿ. ಈ ಶೆಟ್ಟಿಗೆರೆ ಗೋಮಾಳ ಸುಮಾರು 350 ಎಕರೆ ಜಮೀನಿದೆ, 32 ಸರ್ವೆ ನಂಬರ್. ಈ ಗ್ರಾಮದಲ್ಲಿ ಕುಗ್ಗಾದ ಗ್ರಾಮ, ಹಿಂದುಳಿದ ವರ್ಗ, ಎರಡು ಗ್ರಾಮದವರು ದಲಿತರು ಮತ್ತು ಆಚಾರ್ಯರು, ಬ್ರಾಹ್ಮಣರು, ಒಕ್ಕಲಿಗರು ವಾಸ ಇದ್ದಾರೆ. ಈ ವಾಸ ಇರಬೇಕಾದ್ರೆ ಈ ಪಕ್ಕದ ಗ್ರಾಮದಲ್ಲಿ ನಮ್ಮದು 1 ಕಿಲೋಮೀಟರ್ ದೂರ ಗೋಮಾಳ ಜಾಗ ಇದೆ. ಇಲ್ಲಿಂದ ವ್ಯವಸಾಯ ಮಾಡಕ್ಕೆ ಹೋಗಿ ಬರೋಕ್ಕೆ ಕಷ್ಟ ಇರ್ತಿತ್ತು. ಒನ್ ಟೈಮ್ ಹೋಗೋರು ಒಂದು ಜನ, ಒಂದು ಜನ ಹೋಗ್ತಿರ್ಲಿಲ್ಲ. ಅದಕ್ಕೆಲ್ಲ ಸರ್ಕಾರದಲ್ಲಿ ದರಖಾಸ್ತಿಗೆ ಅಂತ ಅರ್ಜಿ ಹಾಕೊಂತಾರೆ. ಒಂದು 50 ಕುಟುಂಬ ಮನೆಯವ್ರು ಹಾಕೊಂತಾರೆ ಅರ್ಜಿಗಳು. ಆ ಅರ್ಜಿ ಹಾಕ್ತಾರೆ ಟೈಮ್ ಮಹಾರಾಜ ಕಾಲದಲ್ಲಿ 44ನೇ ಇಸ್ವಿಯಲ್ಲಿ ಗೋಮಾಳ ಭೂಮಿಗಳಿಗೆ ಅರ್ಜಿ ಯಾರು ಭೂಮಿ ಮಾಡ್ತಿದ್ದಾರೆ ಅವ್ರಿಗೆ ಅರ್ಜಿ ಹಾಕೊಳ್ಳೋದಕ್ಕೆ ಅವಕಾಶ ಇರುತ್ತೆ. ಆ ಟೈಮ್ನಲ್ಲಿ ಒಂದು 20ರಿಂದ 30 ಜನ ಅರ್ಜಿ ಹಾಕೊಂತಾರೆ. ಅರ್ಜಿ ಹಾಕೊಂಡ್ರೆ ಆ ಜಮೀನಲ್ಲಿ ಯಾರೂ ಇಲ್ಲ ಅಂತೇಳಿ ರಿಪೋರ್ಟ್ ಹಾಕಿಸಿ ಜಮೀನನ್ನ ಖಾಸಗಿಯವರು ರಿಪೋರ್ಟ್ ಹಾಕಿಸ್ತಾರೆ ಸರ್ಕಾರಕ್ಕೆ. ರಿಪೋರ್ಟ್ ಆದಾಗ ಏನಾಯಿತು, ಒಂದು 20 ಕುಟುಂಬ ನಶಿಸಿ ಹೋಯಿತು. ಇನ್ನು 6 ಕುಟುಂಬಕ್ಕೆ ಗ್ರ್ಯಾಂಟ್ ಕೊಡ್ತಾರೆ. ಅವ್ರು ಸ್ವಲ್ಪ ಬಲಾಢ್ಯರು, ಒಂದು ಕಂಪ್ನಿ ಒಳಗೆ ಕೆಲಸ ಮಾಡ್ತಿದ್ರು, ಅವ್ರು ಕೊಡ್ತಾರೆ. ಅವ್ರು ಕೊಟ್ಟೆ ಮಾಡ್ತಾರೆ ಕಂಪ್ನಿಯವರು ಅವ್ರಿಗೆ ಪತ್ರ ಕೊಟ್ಟು ಒಂದು ವರ್ಷಕ್ಕೆ ರಿಜಿಸ್ಟರ್ ಮಾಡಿಬಿಡ್ತಾರೆ ಜಾಗನ. ಒಂದು 28 ಎಕರೆ ಒಂದು ಸರ್ವೆ ನಂಬರಲ್ಲಿ, 78 ಸರ್ವೆ ನಂಬರ್ ಅಂತ 28 ಎಕರೆ 26 ಗುಂಟೆ ಜಮೀನದು ಆಕಾರ ಬಂದಂತೆ ದುರಸ್ತಿ ಇದೆ.
ಹಾಗೂ BK Vinod Kumar ಗೌಡರು ಯುವ ಅಧ್ಯಕ್ಷರು, ಅವ್ರಿಗೂ ಸಹ ಸ್ವಾಗತ. ಆಮೇಲೆ ನಮ್ಮ ಶ್ರೀನಿವಾಸ್ ಅವರು ಪರಿಸರವಾದಿಗಳು, ಅವ್ರಿಗೂ ಸಹ ಸ್ವಾಗತ. ಆಮೇಲೆ ನಮ್ಮ ಧನರಾಜ್ ಅವರು ರಾಜ್ಯ ಸಂಚಾಲಕರು, ಅವ್ರಿಗೂ ಸಹ ಸ್ವಾಗತ. ಅದು ಮಹಾದೇವ್ ಸಾಗರ್ ನಮ್ಮ ರಾಜ್ಯ ವಕೀಲರು ಹಾಗೂ ಕಾನೂನು ಸಲಹೆಗಾರರು, ಅವ್ರಿಗೂ ಸಹ ಸ್ವಾಗತ. ಮುತ್ತುರಾಜ್ ಅವರು, ಅವ್ರಿಗೂ ಸಹ ಸ್ವಾಗತ.
ಆಮೇಲೆ ಗೌರವ ಅಧ್ಯಕ್ಷರಾದ ರವೀಶ್ ಅವರಿಗೂ ಸ್ವಾಗತ. BK Ravi Yelahanka taluk ಅಧ್ಯಕ್ಷರು, ಅವ್ರಿಗೂ ಸ್ವಾಗತ. ಸೋಮಣ್ಣನವರು, ಅವ್ರಿಗೂ ಸಹ ಸ್ವಾಗತ. ಹಾಗೂ ಅಂಜಿಮೂರ್ತಿ ಬೆಂಗಳೂರು ನಗರ ಜಿಲ್ಲಾ ಅಧ್ಯಕ್ಷರು, ಅವ್ರಿಗೂ ಸಹ ಸ್ವಾಗತ. ಹಾಗೂ ಎಲ್ಲ ನಮ್ಮ ರೈತ ಸಂಘ ಹಾಗೂ ಶೆಟ್ಟಿಕೆರೆ ಗ್ರಾಮದ
ಭೂಮಿ ರೈತ ಹೋರಾಟಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ರೈತ ಹೋರಾಟಕ್ಕೆ, ರೈತ ಚಳುವಳಿಗೆ ಬೇಕೇ ಬೇಕು. ರೈತ ಹೋರಾಟಕ್ಕೆ.
ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆಗೆ, ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆಗೆ ಬೇಕೇ ಬೇಕು, ಬೇಕೇ ಬೇಕು. ನಮ್ಮ ಭೂಮಿ.
ಹಿಂಗೆ ಫೋಟೋ ಬರ್ಲಿ ಬಿಲ್ಡಿಂಗ್ ಇದ್ರದ್ದು. ಲಾಸ್ಟ್ ಬಾಮ್ಮ.
ಈ ದಿನ ಜಾಲ ಹೋಬಳಿ ಯಲಹಂಕ ತಾಲೂಕು ಶೆಟ್ಟಿಗೆರೆ ಗ್ರಾಮದಲ್ಲಿ ರೈತರಿಗೆ ಆಗ್ತಕ್ಕಂಥ ಅನ್ಯಾಯದ ಬಗ್ಗೆ ಒಂದು ಹೋರಾಟ ಪ್ರಕ್ರಿಯೆಯನ್ನು ಹಮ್ಮಿಕೊಳ್ಬೇಕು ಅಂತೇಳಿ ಇಡೀ ಗ್ರಾಮಸ್ಥರು ಏನಿವತ್ತು ತೀರ್ಮಾನ ತೆಗೆದುಕೊಂಡಿದ್ರು, ಅದರಂತೆ ಈ ಒಂದು ಕಾರ್ಯಕ್ರಮಕ್ಕೆ ಚಾಲನೆ ಕೊಟ್ಟು ಇವತ್ತು ಈ ಕಾರ್ಯಕ್ರಮದ ಹೋರಾಟದ ರೂಪರೇಷೆಗಳನ್ನು ಶೆಟ್ಟಿಗೆರೆ ಗ್ರಾಮದ ಹಿರಿಯ ಮುಖಂಡರು ನಮ್ಮ ನಾರಾಯಣ ಸ್ವಾಮಿ ಎಲ್ಲರೂ ಸೇರಿಕೊಂಡು ಹಮ್ಮಿಕೊಂಡು ಈ ಒಂದು ಕಾರ್ಯಕ್ರಮ ಮಾಡಿದಿರಿ. ಈ ಒಂದು ಕಾರ್ಯಕ್ರಮಕ್ಕೆ ಕರ್ನಾಟಕ ರಾಜ್ಯದಾದ್ಯಂತ ರೈತರ ಸಮಸ್ಯೆಗಳ ಬಗ್ಗೆ ಸದಾ ಸ್ಪಂದಿಸುತ್ತಾ, ರೈತರ ಅಹವಾಲುಗಳನ್ನು ಸ್ವೀಕರಿಸಿ ಅವರ ಹೋರಾಟಕ್ಕೆ ಒಂದು ಉತ್ಸುಕತೆಯನ್ನು ನೀಡಿ ಅವರಿಗೆ ನ್ಯಾಯ ದೊರಕಿಸ್ಕೊಡ್ತಕ್ಕಂಥ ನಮ್ಮ ಇಡೀ ರಾಜ್ಯದ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯ ರಾಜ್ಯಾಧ್ಯಕ್ಷರಾದಂತಹ ನಮ್ಮ ಅರಳಪುರ ಮಂಜೇಗೌಡರವರು ಇವತ್ತು ತಮ್ಮ ಗ್ರಾಮಕ್ಕೆ ಭೇಟಿ ಕೊಟ್ಟಿರೋದು ನಿಜಕ್ಕೂ ಒಂದು ಅಭೂತಪೂರ್ವವಾದ ಸಂಘಟನೆ. ಅದೇ ನಿಟ್ಟಿನಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆಯ ರಾಜ್ಯ ಯುವ ಘಟಕದ ಅಧ್ಯಕ್ಷರಾದಂಥ ನಮ್ಮ ವಿನೋದ್ ಗೌಡ್ರವರು ರೈತರು ಎಲ್ಲೇ ದೇವನಹಳ್ಳಿ, ಯಲಹಂಕ ಎಲ್ಲೇ ಆಗಲಿ ರೈತರ ಸಮಸ್ಯೆಗಳ ಬಗ್ಗೆ ಸದಾ ಸ್ಪಂದಿಸುತ್ತಾ ಅವರು ಕೂಡ ಆಗಮಿಸಿದ್ದಾರೆ. ಅವರು ಕೂಡ ಸ್ವಾಗತ ಕೋರ್ತಾ, ಮತ್ತೆ ನಮ್ಮ ಬೆಂಗಳೂರು ಜಿಲ್ಲಾಧ್ಯಕ್ಷರಾದಂಥ ನಮ್ಮ ರಾಜಣ್ಣವರು, ಅವರು ರೈತರಿಗೋಸ್ಕರ ಹೋರಾಟ ಮಾಡಿ ರೈತರಿಗೆ ಒಂದು ಕಚೇರಿಗೆ ಅವಕಾಶ ಬೇಕು ಅಂತೇಳಿ ಇದೇ ಯಲಹಂಕ ತರಬನಹಳ್ಳಿ ಗ್ರಾಮದಲ್ಲಿ ಒಂದು 24 ಕುಂಟೆಗಳ ಜಮೀನನ್ನು ಸರ್ಕಾರದಿಂದ ಮಂಜೂರಾತಿಗೊಳಿಸಿ ರೈತರಿಗೆ ಬಂದರೆ ಉಳ್ಕೊಳ್ಳೋಕೆ, ಮಾಡೋಕ್ಕೆ, ಅತಿಥಿ ಆಗಲಿಕ್ಕೆ ಅಂತೇಳಿ ಮಾಡಿದ್ದಾರೆ. ಅವ್ರಿಗೂ ಕೂಡ ಸ್ವಾಗತ ಕೋರ್ತಾ, ಮತ್ತೆ ನಮ್ಮ ಶಿವಮೊಗ್ಗದ ರಾಜ್ಯ ಪ್ರಧಾನ ಕಾರ್ಯದರ್ಶಿ ರವಿ ಅವರು ಹಾಗೂ ನಮ್ಮ ರಾಜ್ಯ ಸಂಚಾಲಕರು ಧನಂಜಯರವರು, ಮತ್ತೆ ನಮ್ಮ ಪ್ರತಿ ಹಂತದ ರೈತರ ಭೂ ಕಬಳಿಕೆಯನ್ನು ತಪ್ಪಿಸ್ಲಿಕ್ಕೆ ಅಂತ ನಿರಂತರವಾಗಿ ಸುಮಾರು ರಾಮಕೃಷ್ಣ ಹೆಗಡೆಯವರ ಪೀರಿಯಡ್ನಲ್ಲೂ ಕೂಡ.